ಹಾಯ್ ಎಲ್ರಿಗೂ ನಮಸ್ಕಾರ, ಗುಡ್ ಆಫ್ಟರ್ನೂನ್. ಇವತ್ತು ಬುಧವಾರ ಮಧ್ಯಾಹ್ನ ಒಂದು ಗಂಟೆ. ಈಗ ವ್ಲಾಗ್ನ ಶುರು ಮಾಡತ್ತೇನೆ. ಸ್ವಲ್ಪ ಫ್ರೀ ಇದ್ನಿ, ಮತ್ತು ತಿಂಗಳ ಮೊದಲನೇ ದಿನ ಅಂದಮೇಲೆ ಸ್ವಲ್ಪ ಐಟಮ್ಸ್ ತರೋದಿದ್ದೇ ಇರ್ತಾವೆ, ಎಲ್ರಿಗೂ ಗೊತ್ತು ರೆಗ್ಯುಲರ್ ವ್ಯೂವರ್ಸ್ಗೆ. ನಮ್ಮ ಗ್ರಾಸ್ರಿ ಐಟಮ್ಸ್ ಎಲ್ಲ ಖಾಲಿಯಾಗಿದ್ವು, ಕಿರಾಣಿ ಸಾಮಾನು. ನಾನು ಶ್ರೇಯಸ್ಸು ಫ್ರೀ ಇದ್ವಿ. ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರು ಇದ್ದರು. ಅಡುಗೆ ಎಲ್ಲ ಮಾಡಿಟ್ಟು ನಾನು ಶ್ರೇಯಸ್ ಹೊಂಟಿದ್ವಿ. ಇನ್ನು ಲೇಟ್ ಆದ್ರೆ ಲೇಟಾಗಿ ಲೇಟ್ ಆಗ್ತದೆ ಬರೋದು ಅಂತ ಬೇಗನೆ ಹೊಂಟೇವಿ. ಲಾಸ್ಟ್ ಟೈಮ್ ಏನಾಗಿತ್ತಂದ್ರೆ ಎರಡೂವರೆಗೆ ಮನೆ ಬಿಟ್ಟಿದ್ವಿ, ನಾಲ್ಕು ಹದಿನೈದಕ್ಕಂದ್ರೆ ಚಿಂಟು ಬರ್ತಾನೋ, ಅಲ್ಲಿ ಭಾಳ ಟೆನ್ಷನ್ ಆಗಕ್ಕೆ ಶುರು ಆಯಿತು. ಮತ್ತು ನನ್ನ ಫ್ರೆಂಡಿಗೆ ಹೇಳಿದ್ನಿ, ಚಿಂಟು ಬರ್ತಾನೆ ಅಲ್ಲಿ ಕರ್ಕೋರಿ ನಿಮ್ಮ ಮನೆಗೆನ ಅಂತ. ಹಂಗಾಗೋದು ಬೇಡ ಅಂದ್ಕೊಂಡು ಒಂದು ಗಂಟೆಗೆನ ಮನೆ ಬಿಟ್ಟೇವಿ. ಹಂಗೆ ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತು, ನಾನು ಪ್ರತಿ ಸಾರಿ ಈ ಥರ ಶಾಪಿಂಗ್ ಹೋದಾಗ ಏನಾದರೂ ಹೊಸ ಹೊಸ ಐಟಮ್ಸ್ ಬಂದವ ಏನು ಅಂತ ಸ್ವಲ್ಪ ಡೀಪಾಗಿ ನೋಡ್ತಿರ್ತೇನೆ. ತೊಗೊಳ್ಳಿಲ್ಲ ಅಂದರೂ ನೋಡಿ ಅಂತೂ ಖುಷಿ ಪಡ್ತೇನೆ. ಹಂಗೆ ನಮ್ಮ ಮನೆಯೊಳಗಂತೂ ಕಿಚನ್ ಒಳಗೆ ಪ್ಲಾಸ್ಟಿಕ್ ಡಬ್ಬನ ಯೂಸ್ ಮಾಡಿದ್ದೇನೆ. ಹಾಗಾಗಿ ಇನ್ನು ಅವನ್ನೆಲ್ಲ ತೆಗೆದು ಸ್ಟೀಲ್ ಡಬ್ಬ ಯೂಸ್ ಮಾಡೋಣ ಅಂದ್ಕೊಂಡು ಚೆಕ್ ಮಾಡತ್ತಿದ್ನಿ. ಟ್ರಾನ್ಸ್ಪರೆಂಟ್ ಸ್ಟೀಲ್ ಡಬ್ಬ ಇರ್ತಾವಲ್ಲ, ಆ ಥರ ಇದ್ರೆ ತೊಗೊಳ್ಳೋಣ ಒಂದು ಸೆಟ್ ಅಂಥೇಳಿ. ಒಂದೊಂದೇ ಸೆಟ್ ತೊಗೊಂಡ್ರೆ ಏನು ಅನಿಸೋದಿಲ್ಲ, ಒಂದೇ ಸಾರಿ ಫುಲ್ ಕಿಚನ್ಗೆ ಅಂತ ಡಬ್ಬ ತೊಗೊಂಡ್ರೆ ಅದು ಭಾಳ ಅನಿಸ್ತತಿ. ಹಾಗಾಗಿ ಲೇಟೆಸ್ಟಾಗಿ ಬಂದಿರುವಂಥದ್ದನ್ನು ಒಂದೊಂದೇ ಸೆಟ್ ತೊಗೊಳ್ಳೋನು ಸ್ಟೀಲ್ ಡಬ್ಬ ಅಂದ್ಕೊಂಡು ನೋಡತ್ತಿದ್ನಿ. ಇಲ್ಲೇನು ಬಂದಿರಲಿಲ್ಲ, ಎಲ್ಲ ಪ್ಲಾಸ್ಟಿಕ್ ಡಬ್ಬನೇ ಇದ್ವು. ಮತ್ತು ಇಲ್ಲೆಲ್ಲ ನೋಡ್ರಿ ಸ್ಟೀಲ್ದು ಐಟಮ್ಸ್ ಇರ್ತಾವೆ, ಇಲ್ಲೂ ಅಷ್ಟೇ ಏನಾದರೂ ಲೇಟೆಸ್ಟಾಗಿ ಬಂದಾವೇನ ಅಂತ ನೋಡಾಕತ್ತಿದ್ನಿ. ಹಿತ್ತಾಳೆ ಸ್ಪೂನ್ ಬಂದಾವಲ್ಲ, ಅದೊಂದು ಸೆಟ್ ತೊಗೋಬೇಕಂತ ಆಸೆ ಐತಿ. ಇಲ್ಲಿ ನೋಡ್ರಿ ಮಡಿಕೆ ಅದಾವು. ಮತ್ತು ಇನ್ನೊಂದು ಏನಂದ್ರೆ ಇಲ್ಲಿ ಊದ್ಕಡ್ಡಿ ಚುಚ್ಚಾಕ ಕಲ್ಲಿಂದಿತ್ತು ಸ್ಟೋನ್ದು, ಅದು ಎಲ್ಲ ಹೋಲ್ ಮುಚ್ಕೊಂಡ್ಬಿಡ್ತಾವೆ ಊದ್ಕಡ್ಡಿದು ಪೌಡ್ರ್ ಬಿದ್ದರೆ. ಹಾಗಾಗಿ ಅದನ್ನೇನು ನಾನು ತೊಗೊಳ್ಳಿಲ್ಲ, ನೋಡಿದ್ನಿ ಜಸ್ಟ್, ಸ್ವಲ್ಪ ಕಾಸ್ಟ್ಲಿನೂ ಇತ್ತು. ಆಮೇಲೆ ಶ್ರೇಯಸ್ ಏನೋ ಒಂದು ಐಟಮ್ ನೋಡಾಕತ್ತಿದ್ದ, ಶೋ ಐಟಮ್ ಇದನ್ನು ತೊಗೊಳ್ಳೋಣ ಅನ್ನತ್ತಿದ್ದ, ನೋಡೋಣ ಮುಂದೆ ಯಾವಾಗಾದರೂ, ಈಗ ಬೇಡ ಅನ್ನಕತ್ತಿದ್ನಿ. ಹಾಗೆ ಒಂದು ರೌಂಡ್ ಕಣ್ಣು ಹಾಯಿಸೋದು, ಹೊಸ ಹೊಸದಂತೂ ಲೇಟೆಸ್ಟಾಗಿ ಬಂದೇ ಬಂದಿರ್ತಾವೆ. ಹಂಗೆ ಈ ಕಡೆ ಎಲ್ಲ ಬರೀ ವ್ಯಾನಿಟಿ ಬ್ಯಾಗು ಪರ್ಸು ಇದೇ ಇರ್ತಾವೆ. ಹಾಗಾಗಿ ಇಲ್ಲೂ ಒಂದು ರೌಂಡ್ ಕಣ್ಣು ಹಾಕತ್ತಿದ್ನಿ, ಏನಾದರೂ ಹೊಸದಾಗೆ ಬಂದಾವೋ ಏನೋ ಅಂಥೇಳಿ.
ನೋಡ್ರಿ ಈಗ ಎಲ್ಲ ಶಾಪಿಂಗ್ ಆಯಿತು. ಹಸು ಸಿಕ್ಕಾಪಟ್ಟೆ ಆಗೈತಿ ನಿಜವಾಗ್ಲೂ.
ಅಲ್ಲಿ ನಿಲ್ಲಕ್ಕೆ ಶಕ್ತಿ ಇಲ್ದಂಗೆ ಆಗಿತ್ತು. ಈಗ ಮೂರು ಗಂಟೆ ಆಗೈತೆ ಆಲ್ರೆಡಿ. ಟೈಮ್ ಎಷ್ಟು? ಮೂರಾ ಶ್ರೇಯಸ? ಮೂರ ಟೈಮ? ಟೈಮ್ ಎಷ್ಟು? ಮೂರು ಹತ್ತು. ಅಲ್ಲಿ ಐಟಮ್ಸ್ ತೊಗೊಳಕತ್ತೇವಿ. ನನಗಂತೂ ಹಸು ಅಂದ್ರೆ ಹಸು, ಏನು ತಿನ್ನಲಿ ಏನು ಬಿಡಲಿ ಅನ್ನೋ ಥರ. ಹೆಚ್ಚಾಗಿ ನಂಗೆ ಮನ್ಯಾಗಿದ್ರೆ ಫುಲ್ ಡೇ ಏನು ಹಸು ಅನ್ಸಂಗಿಲ್ಲ, ಹೊರಗಡೆ ಬಂದಾಗ ಮಾತ್ರ ಸಿಕ್ಕಾಪಟ್ಟೆ ಹಸು ಅನಿಸ್ತೈತಿ. ಯಾವಾಗ ಮನೆಗೆ ಹೋಗ್ತೇನೋ ಯಾವಾಗ ತಿಂತೇನೋ ಅನ್ನೋ ಥರ ಅನ್ಸಾಕತ್ತೈತಿ ನೋಡ್ರಿ ಈಗ. ಮತ್ತು ಸಾಯಂಕಾಲ ಇನ್ನೊಂದು ಚೂರು ಲೇಟಾಗಿ ಈಗ ಮೂರು ಗಂಟೆಗೆ ಅದು ಬಿಟ್ರೆ ಚಿಂಟು ಬಂದುಬಿಡ್ತಾನಲ್ಲ, ಹಾಗಾಗಿ ನಾವು ಬೇಗನೆ ಬಂದಿದ್ವಿ. ಶಾರ್ಪ್ ಒಂದು ಗಂಟೆಗೆ ಮನೆ ಬಿಟ್ಟಿದ್ವಿ. ಮೂರು ಹತ್ತಕ್ಕೆ ಕರೆಕ್ಟಾಗಿ ಎರಡು ಎಷ್ಟು ಟೈಮ್ ಸ್ಪೆಂಡ್ ಮಾಡೇವಿ ಆದ್ರೂ ನೋಡಿರಿ, ಬರೀ ಎರಡು ತಾಸ್ನಾಗ ಎಲ್ಲ ಮುಗಿಸ್ಕೊಂಡೇವಿ. ಇನ್ನೇನಿಲ್ಲ, ಮನೆ ಕಡೆ ಹೋಗಬೇಕು.
ಹಂಗೆ ನಾವು ಬರೋ ದಾರಿ ಒಳಗೆ ಒಂಥರ ಹೊಸ ಹೊಸ ಲೇಟೆಸ್ಟ್ ಮನೆಗಳು ಅದಾವು. ಹಾಗೆ ಒಂದು ರೌಂಡ್ ನೋಡ್ಕೊಂತ ಮತ್ತು ಹಳೇ ಮನೆಗಳೂ ಅದಾವು. ಆಗಿನ ಕಾಲ್ದಾಗಿನ ಮನೆಗಳು ಹೆಂಗದಾವು ಏನು ಅಂತ ಒಂದು ರೌಂಡ್ ಹಂಗೆ ನೋಡ್ಕೊಂತ ಬರ್ತಿರ್ತೇವೆ ನಾನು ಶ್ರೇಯಸ್ಸು.
ಹಲೋ ಫ್ರೆಂಡ್ಸ್, ನೋಡ್ರಿ ಈಗ ಟೈಮು ಮೂರುವರೆ. ಈಗ ಬಂದ್ವಿ. ಇಪ್ಪತ್ತು ನಿಮಿಷ ಬೇಕಾಯಿತು ಅಲ್ಲಿಂದ ಬರೋಕೆ. ಮತ್ತು ಹಸು ಅಂತೂ ಸಿಕ್ಕಾಪಟ್ಟೆ ಆಗೈತೆ ಅಂತ ಆಲ್ರೆಡಿ ಹೇಳೇನಿ ನಾನು. ಹೋಗ್ಬೇಕಾದ್ರೆ ಅಡುಗೆ ಎಲ್ಲ ಮಾಡಿಟ್ಟು ಹೋಗಿದ್ನಿ. ನನಗೆ ಗೊತ್ತಿತ್ತು ಬಂದ ತಕ್ಷಣ ಹಸು ಆಗೇ ಆಗಿರ್ತೈತೆ ಅಂತ. ಮಾಡುವಷ್ಟು ಪುರ್ಸೊತ್ತಿರೋದಿಲ್ಲ, ಅಷ್ಟು ಹಸು ಅನಿಸ್ತಿರ್ತೈತೆ ಎಲ್ಲಿಗಾದ್ರೂ ಹೋಗಿ ಬಂದಮೇಲೆ. ಮತ್ತು ಟಯರ್ಡು ಅನಿಸ್ತೈತೆ. ಹಂಗಾಗಿ ನಾನು ಎಲ್ಲೇ ಹೋಗಬೇಕಾದ್ರೂ ಅಡುಗೆ ಎಲ್ಲ ಮಾಡಿಟ್ಟನ ಹೋಗಿರ್ತೇನೆ. ನಮ್ಮ ಮನೆಯವ್ರಿಗೂ ಮಾಡಿಟ್ಟು ಹೋಗಿದ್ನಿ ಆಲ್ರೆಡಿ. ನಾನು ಡೈನಿಂಗ್ ಟೇಬಲ್ ಮೇಲೆ ಎಲ್ರಿಗೂ ಸೇರಿಸಿನೇ. ಅವ್ರು ಅವರು ಊಟ ಮಾಡಿ ಡ್ಯೂಟಿಗೆ ಹೋಗಿದ್ದಾರು. ಈಗ ಕೆಲವೊಂದು ಐಟಮ್ಸ್ ತಂದೇನಿ. ನಾನು ಹೋಗ್ಬೇಕಾದ್ರೂ ಅಂದ್ಕೊಂಡಿದ್ದೆ ಏನೋ ತೊಗೋಬಾರ್ದು ತೊಗೋಬಾರ್ದು ಅಂತ, ಆದರೂ ಮನ್ಸು ಕೇಳಲಿಲ್ಲ. ಹಂಗಂತ ಹೇಳಿ ನಾನು ಹಂಗಂತ ಹೇಳಿ ಏನೇನೋ ತೊಗೊಂಡು ಬರೋದಿಲ್ಲ. ಏನಾದರೂ ನೆಸೆಸಿಟಿ ಇದ್ದಿದ್ದು ಮಾತ್ರ ತೊಗೊಂಡು ಬಂದಿರ್ತೇನೆ. ಮೇನ್ ಏನಂದ್ರೆ ನನಗೆ ಕಿಚನ್ಗೆ ಕೈ ಒರೆಸ್ಕೊಳಕ್ಕೆ ಟವೆಲ್ ಬೇಕಾಗಿತ್ತು. ನೋಡ್ರಿ ಇಲ್ಲಿ ಮೂರು ಪೀಸು ನೂರ ಮೂವತ್ತು ರೂಪಾಯಿ. ನನಗೇನೋ ವರ್ತ್ ಅನ್ನಿಸ್ತು. ಮತ್ತು ಕಲರ್ ಎಲ್ಲ ಮೂರು ಪೀಸ್ ಅದಾವೆ, ಮೂರು ಕಲರ್ಸು. ನನಗೇನೋ ವರ್ತ್ ಅನ್ನಿಸ್ತು. ನನಗೆ ಕೈ ಒರೆಸ್ಕೊಳಕ್ಕೆ ಮೇನ್ ಕಿಚನ್ ಒಳಗೆ ಬೇಕೇ ಬೇಕು ಟವೆಲ್ಸು. ಮತ್ತು ಅದು ವಾಶ್ ಮಾಡೋಕೆ ಹಾಕಿರ್ತಾನಲ್ಲ, ಅವಾಗ ದೊಡ್ಡ ಟೆನ್ಷನ್ ಆಗೋದು ನನಗೆ, ಎಲ್ಲಿ ಒರೆಸ್ಕೊಳ್ಳಿ ಅನ್ನೋ ಥರ ಅನ್ಸೋದು. ಒಂದೇ ಒಂದು ಕಿಚನ್ ಒಳಗೆ ಟವೆಲ್ ಇದ್ದಿದ್ದರಿಂದ ನೂರ ಮೂವತ್ತಕ್ಕೆ ಮೂರು ಕಿಚನ್ ಟವೆಲ್ಸ್ ತೊಗೊಂಡು. ಕ್ವಾಲಿಟಿನೂ ಚಲೋ ಅದಾವು. ಡೈಲಿ ಬೇಕಾದರೆ ಫ್ರೆಶ್ಶಾಗಿ ವಾಶ್ ಮಾಡಿ ಯೂಸ್ ಮಾಡ್ಕೋಬೋದು ಡೈಲಿ ಒಂದೊಂದು. ನೂರ ಮೂವತ್ತು ರೂಪಾಯಿ. ಭಾಳ ದಿವಸ ಆಗಿತ್ತು ಕಿಚನ್ ಟವೆಲ್ಸ್ ನಾನು ತೊಗೊಂಡು ಬಂದೇ ಇರಲಿಲ್ಲ. ಇದೊಂದು ನನಗೆ ಅವಶ್ಯಕತೆ ಐತೆ ಅನ್ನಿಸ್ತು, ಹಾಗಾಗಿ ತೊಗೊಂಡು. ನೆಕ್ಸ್ಟು ಏನಪ್ಪ ಅಂದ್ರೆ
ಇದನ್ನು ಲಾಸ್ಟ್ ಮಂತನ ನೋಡಿಬಿಟ್ಟು ಬಂದಿದ್ದು ನಾನು. ಐಬ್ರೋ ಶೇಪರು, ಇದನ್ನು ನಾವು ಫೇಸ್ಗೂ ಕೂಡ ಯೂಸ್ ಮಾಡ್ಕೋಬೋದು. ಅಪ್ಪರ್ ಲಿಪ್ಸ್ ಮೇಲೆ ಹೇರ್ಸ್ ಇರ್ತಾವೆ, ಮತ್ತು ಇಲ್ಲಿ ಕೆಲವೊಮ್ಮೆ ಸಣ್ಣ ಸಣ್ಣ ಹೇರ್ಸ್ ಗ್ರೋತ್ ಆಗ್ತಿರ್ತಾವೆ. ಈ ಕಡೆ ಎಲ್ಲ ಒಂದು ಸ್ವಲ್ಪ ಓವರ್ ಅನ್ನಿಸ್ದಾಗ ಲೈಟಾಗಿ ತೆಗಿಬೋದು. ಸೊ ಇದೊಂದು ತೊಗೊಂಡು ನೋಡಿರಿ, ನೂರ ನಲ್ವತ್ತು ರೂಪಾಯಿ, ಮೂರು ಬ್ಲೇಡ್ ಬಂದಾವ ಇದ್ರೊಳಗೆ. ನನಗೇನೋ ಇದು ಕೂಡ ವರ್ತ್ ಅನ್ನಿಸ್ತು, ಇದು ತೊಗೊಂಡೆ. ನೆಕ್ಸ್ಟ್ ಏನಪ್ಪ ಅಂದರೆ ಎರಡೇ ಎರಡು ಕ್ಲಿಪ್ ತೊಗೊಂಡೇನಿ. ಎಷ್ಟೇ ಕ್ಲಿಪ್ ಇದ್ದರೂ ನನಗೆ ಕಮ್ಮಿನ. ಇದು ಸಿಕ್ಸ್ಟಿ ರುಪೀಸು. ನೋಡಿರಿ, ನನ್ನ ಡ್ರೆಸ್ ಕಲರು ಈ ಕಲರು ಸೇಮ್ ಐತೆ, ಮ್ಯಾಚಿಂಗ್ ಮ್ಯಾಚಿಂಗು <laughs> ಅಂದ್ಕೊಂಡಿರಲಿಲ್ಲ. ಈಗ ಮನೆಗೆ ಬಂದಮೇಲೆ ಏನು ಎರಡು ಸೇಮ್ ತೊಗೊಂಡೇನಲ್ಲಪ್ಪ ಡ್ರೆಸ್ ಮ್ಯಾಚಿಂಗ್ ಅಂತ ಅನ್ಸತ್ತೆ ಈಗ. ಇದೊಂದು ಸಿಕ್ಸ್ಟಿ, ಆಮೇಲೆ ಇದೊಂದು ಥರ್ಟಿ ರುಪೀಸು. ಅಷ್ಟು ಕ್ವಾಲಿಟಿ ಏನು ಸರಿ ಇಲ್ಲ. ನಾನು ಮೇನ್ ಏನಂದರೆ ಈ ಥರ ನೋಡಿರಿ, ಪ್ರೆಸ್ ಮಾಡಿದಾಗ ಟೈಟಾಗಿ ಇದಾಗಬೇಕದು, ಕೂತ್ಕೋಬೇಕು. ಅದನ್ನ ನೋಡಿ ನಾನು ತೊಗೊಳೋದು. ಕೆಲವೊಂದು ಏನಂದ್ರೆ ಮ್ಯಾಲೆ ನೋಡೋಕೆ ಚಂದ ಒಂದು ತೊಗೊಂಡ್ಬಿಡ್ತೇನೆ, ಇದು ಲೂಸ್ ಲೂಸ್ ಇರ್ತಾವೆ, ಕೂದಲಿಂದ ಜರ್ ಜರ್ದು ಬೀಳ್ತಾವೆ. ಹಾಗಾಗಿ ಫಿಟ್ಟಿಂಗ್ ಕರೆಕ್ಟ್ ಅದಾವು, ಕೂದಲು ಕರೆಕ್ಟಾಗಿ ಕೂತ್ಕೋತಾವೆ ಅಂದ್ಕೊಂಡು ಎರಡು ತೊಗೊಂಡೆ. ನೆಕ್ಸ್ಟು ಹೋಮ್ ಡೆಲಿವರಿಗೆಲ್ಲ ಹಾಕಿ ಬಂದಿರ್ತೇನೆ. ಬಿಸ್ಕೆಟ್ಸು, ಈ ಗಾಜಿನ ಐಟಮ್ಸ್ ಎಲ್ಲ ಅವ್ರು ಮನೆಗೆ ತೊಗೊಂಡು ಹೋಗಂತಾರೆ. ಇದ್ರಾಗೆಲ್ಲ ಬರೀ ಚಿಂಟುಂದು ಸ್ನ್ಯಾಕ್ಸನ್ನು ತುಂಬಿದಾವೆ ನೋಡಿರಿ. ಅದಾದಮೇಲೆ ನಾನು ಒಂದು ಅಗ್ದಿ ನನಗೆ ಇಷ್ಟಪಟ್ಟು ತೊಗೊಂಡಿರುವಂಥ ಐಟಮ್ ತೋರಿಸ್ತೇನೆ ನಿಮ್ಗೆ. ನೋಡ್ರಿ, ಇದು ಬ್ಯಾಗು ಲಾಸ್ಟ್ ಮಂತ್ ನೋಡಿ ಬಿಟ್ಟು ಬಂದಿದ್ನಿ. ಈ ತಿಂಗಳು ತೊಗೊಳ್ಳೇಬೇಕು ಅಂತ ಅಂದ್ಕೊಂಡು ಹೋಗಿದ್ನಿ ನಾನು. ಒಂದು ಸಾರಿ ಈ ಥರ ಬ್ಯಾಗ್ಸ್ ತೊಗೊಂಬಿಟ್ರೆ ನಾನು ಹೆಚ್ಚಾಗಿ ಮೂರರಿಂದ ನಾಲ್ಕು ವರ್ಷ ಯೂಸ್ ಮಾಡ್ತೇನೆ. ನಾನೇನಷ್ಟು ಕಾಸ್ಟ್ಲಿ ತೊಗೊಂಡಿರೋದಿಲ್ಲ, ಯಾಕಂದ್ರೆ ಭಾಳ ಕಾಸ್ಟ್ಲಿ ತೊಗೊಂಬಿಟ್ರೆ ಏನಾಗ್ತೈತಿ, ಅವು ಹರಿಯೋವರೆಗೂ ಯೂಸ್ ಮಾಡಬೇಕಾಗ್ತೈತಿ. ಮತ್ತು ಕಾಸ್ಟ್ಲಿ ಅದಾವ ಅಂದಮೇಲೆ ನಮ್ಗೆ ಅವ್ನು ಬಿಸಾಕಕ್ಕೂ ಮನ್ಸಾಗೋದಿಲ್ಲ. ಫುಲ್ ಅವು ಹಳೆವು ಅದೂಪ ಅನ್ನೋ ಅಷ್ಟೊತ್ತಿಗೆ ಒಂದು ಐದರಿಂದ ಆರು ವರ್ಷದ ಮೇಲೇ ಬೇಕು. ಆರು ವರ್ಷ ಆದರೂ ಹರಿಯೋದಿಲ್ಲ ಅವು, ಮತ್ತು ನಾವಾಗೇ ಬಿಡಬೇಕಾಗ್ತೈತಿ. ಹಾಗಾಗಿ ನಾನು ಸಿಟಿ ಒಳಗೆ ರೋಡ್ ಸೈಡ್ ಸಿಗ್ತಾವಲ್ಲ, ಚೀಪ್ ಆ್ಯಂಡ್ ಬೆಸ್ಟ್ ಒಳಗೆ ತೊಗೊಂಡ್ಬಿಟ್ಟಿರ್ತಿದ್ನಿ. ಈ ಸಾರಿ ಒಂದು ಚಲೋ ಕ್ವಾಲಿಟಿದು ಇಲ್ಲಲ್ಲ, ಬರೀ ಇಂಥವ ತೊಗೊಂಡೇನಿ ಅಂತ ಅನ್ಸಾಕತ್ತಿತ್ತು. ಲಾಸ್ಟ್ ಮಂತ್ ನೋಡಿ ಬಿಟ್ಟು ಬಂದಿದ್ನಿ, ಬೇಡಪ್ಪ ಯಾಕೋ ಕಾಸ್ಟ್ಲಿ ಅನ್ಸತ್ತವಂತ. ನಾನಂತೂ ಫೈವ್ ಹಂಡ್ರೆಡ್ ಮೇಲೆ ಅಂತೂ ಕ್ರಾಸ್ ಮಾಡಿರಲಿಲ್ಲ. ಅಲ್ಲೆಲ್ಲ ತೌಸಂಡ್ ಮೇಲೇ ಇದ್ವು ಈ ಥರ ಎಲ್ಲ bags, vanity bags. Last month ನೋಡಿದ್ದು ಇತ್ತು, ಆದ್ರೆ ನಂಗೆ ಯಾಕೋ ಲಾಸ್ಟ್ ಮಂತದ್ದು ಬೇಡ ಅಂದ್ಕೊಂಡು ಮತ್ತೆ ಇದು ಕಣ್ಣಿಗೆ ಬಿತ್ತು ನೋಡಿರಿ. ಒಂಥರ ಎಷ್ಟು ಚಂದ ಲುಕ್ ಐತಿದು. ಈ ಥರ ಹ್ಯಾಂಡ್ ಬ್ಯಾಗ್ ಥರನೂ ಯೂಸ್ ಮಾಡ್ಕೋಬೋದು, ಈ ಥರ ಬೆಲ್ಟನ್ನು ಹಾಕಿದ್ರೆ ಸೈಡ್ ಬ್ಯಾಗ್ ಥರನೂ ಯೂಸ್ ಮಾಡ್ಕೋಬೋದು. ನನಗೇನೋ ಈ ಶೋಲ್ಡರ್ಗೆ ಹಾಕೋದಕ್ಕಿಂತ ಇದು ಭಾಳ ಕಂಫರ್ಟೇಬಲ್ ಅನಿಸುತ್ತಿಲ್ಲ, ಕೈಗೆ ಹಾಕೋದು ಹ್ಯಾಂಡ್ ಬ್ಯಾಗ್ ಥರ.
ಮತ್ತು ಕ್ಯೂಟಾಗಿ ಒಂಥರ ಭಾಳ ಚಂದ ಐತಿದು. ನಾನು ಹೆಂಗೆ ಅಂದ್ಕೊಂಡಿದ್ದೆಲ್ಲ ಹಂಗೆ ಐತೆ ನೋಡ್ರಿ. ಒಂದು ಎಕ್ಸ್ಟ್ರಾ ಡಿಸೈನ್ ಆ ಥರ ಎಲ್ಲ ನನಗೆ ಇಷ್ಟ ಆಗಂಗಿಲ್ಲ. ಪ್ಲೇನಾಗಿರಬೇಕು, ನೋಡಿದ್ರನ ಒಂಥರ ಅಟ್ರಾಕ್ಟಿವ್ ಆಗಿರಬೇಕು. ಎಕ್ಸ್ಪರ್ಟ್ ಕಂಪ್ನಿದು. ಸ್ವಲ್ಪ ಇವೆಲ್ಲ ಕಾಸ್ಟ್ಲಿನ. ಆಮೇಲೆ ಇಲ್ಲಿ ಬೆಲ್ಟ್ ಕೊಟ್ಟಾರು, ಇದು ಬೇಡ ಅಂದ್ರೆ ತೆಗೆದು ಬಿಡ್ಬೋದು, ಬೇಕು ಅಂದರೆ ಯೂಸ್ ಮಾಡ್ಕೋಬೋದು. ನೋಡ್ರಿ ಎಷ್ಟು ಚಂದ ಐತಿ, ಫಂಕ್ಷನ್ಗೂ ಯೂಸ್ ಮಾಡ್ಕೋಬೋದು, ಅಫಿಷಿಯಲ್ ಅನಿಸುತ್ತೆ ಲುಕ್ಕು. ಮತ್ತು ಹಿಂದ್ಗಡೆ ಒಂದು ಜಿಪ್ಪು, ಮತ್ತು ಇಲ್ಲಿ ಎರಡು ಪಾಕೆಟ್ಸ್ ಅದಾವು. ಇಲ್ಲಿ ಒಳಗಡೆ ಜಿಪ್ ಕೊಟ್ಟಾರು, ಮತ್ತು ಮೇಲ್ಗಡೆ ಎರಡು ಜಿಪ್ಪು. ಸಾಕು ನನಗಿಷ್ಟ, ಭಾಳ ಖುಷಿ ಆಯಿತು. ಇದು ಕೂಡ ನಾನೇನು ಸುಮ್ಮನೆ ದುಡ್ಡು ಅಂತ ವೇಸ್ಟ್ ಮಾಡಿಲ್ಲ, ಅವಶ್ಯಕ ಇತ್ತು ನನಗೆ. ಯಾಕಂದರೆ ಆಲ್ರೆಡಿ ನಾನು ಏನು ಯೂಸ್ ಮಾಡತ್ತೇನಲ್ಲ ವ್ಯಾನಿಟಿ ಬ್ಯಾಗು, ನಾಲ್ಕು ವರ್ಷ ಆಯ್ತು ನೋಡಿರಿ. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾಲ್ಕು ವರ್ಷ ಆಯಿತು. ನಾನು ನನ್ನ ಫ್ರೆಂಡ್ ಅವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಸೀರೆ ತೊಗೊಂಬರಕ್ಕೆ ಹೋದಾಗ ಟೂ ಫಿಫ್ಟಿ ಏನು ಟೂ ಹಂಡ್ರೆಡ್ ಅಷ್ಟೇ ಕೊಟ್ಟು ತೊಗೊಂಡಿದ್ನಿ. ಇಷ್ಟು ವರ್ಷ ಬಂತದು. ಸ್ವಲ್ಪ ಬ್ರ್ಯಾಂಡೆಡ್ ತೊಗೊಳ್ಳೋನು ಅಂತ ಯಾಕೋ ಮನಸ್ಸು ಅನ್ಸಾಕತ್ತಿತ್ತು, ತೊಗೊಂಡು ನೋಡಿರಿ ಈ ಕಲರ್ ಒಳಗೆ. ತೌಸಂಡ್ ಟೂ ಫಾರ್ಟಿ ಇದಕ್ಕೆ ಪ್ರೈಸು ತೌಸಂಡ್ ಟೂ ಫಾರ್ಟಿ. ನಾನು ಡಿಸ್ಕೌಂಟ ಇಲ್ಲನ ಅಂತ ಕೇಳಿದ್ನಿ ಬಿಲ್ ಮಾಡಿಸ್ಬೇಕಂದ್ರೆ, ಅವರಂದರು ಇಲ್ಲ ನಾವು ಡಿಸ್ಕೌಂಟ್ ಎಲ್ಲ ಮಾಡಿನೇ ಅಷ್ಟು ಪ್ರೈಸ್ ಇಟ್ಟಿರ್ತೇವೆ ಅಂತ ಹೇಳಿದರು. ಆಮೇಲೆ ಈ ಕಂಪ್ನಿ ಒಳಗೆ ನೀವು ತೊಗೊಂಡ್ರೆ ಬೇಗ ಹರಿಯೋದು ಇಲ್ಲ. ಕ್ಯೂಟಾಗಿರುವಂತಹ ಬ್ಯಾಗ್, ಹೆಣ್ಮಕ್ಳಿಗೆ ಇನ್ನೇನು ಖುಷಿ ರೀ ಇದೆ ನೋಡಿರಿ. ಸೀರೆ ಈ ಥರ ಏನಾದರೂ ಈ ಥರ ಬ್ಯಾಗ್ಸು ಡ್ರೆಸ್ಸು ಭಾಳ ಅಂದ್ರೆ ಗೋಲ್ಡೆಲ್ಲ ಇಷ್ಟು ಈಸಿಯಾಗಿ ತೊಗೊಳಕ್ಕಾಗೋದಿಲ್ಲ ಈಗಂತೂ. ಇಷ್ಟರೊಳಗನ ಖುಷಿ ಪಡಬೇಕು. ಇನ್ನೊಂದು ಅರ್ಧ ತಾಸೊಳಗೆ ನಮ್ಮ ಚಿಂಟು ಬರ್ತಾನು, ಇನ್ನು ಊಟನೂ ಮಾಡ್ಬೇಕು ನಾನು.
ಹಂಗೆ ನಾನು ಮನೆಗೆ ಬಂದು ಮುಟ್ಟಿದ್ನಿ, ಮಳೆ ಜೋರು ಬರಾಕತ್ಬಿಡ್ತು, ಸಿಕ್ಕಾಪಟ್ಟೆ ಮಳೆ. ನೋಡ್ರಿಲ್ಲೇ ನಿಮ್ಗೆ ಕ್ಯಾಮ್ರಾದೊಳಗೆ ಗೊತ್ತಾಗತ್ತೈತೆ ಇಲ್ಲೋ, ಫುಲ್ ಸೌಂಡು, ಮಳೆ ಜೋರಾಗಿ ಬಿಡ್ತು. ನಾನು ಅಂದ್ಕೊಂಡೆ ಇನ್ನೊಂದು ಐದು ಹತ್ತು ನಿಮಿಷ ಲೇಟ್ ಆಗಿದ್ರು ನಾವು ಮಳೆ ಒಳಗೆ ಸಿಕ್ಕಾಕೊಂಡ್ಬಿಡ್ತಿದ್ವಿ ಅಂತ. ಈಗ ಬಿಸಿಲೈತಿ ಅನ್ನೋ ಅಷ್ಟೊತ್ತಿಗೆ ಇನ್ನೊಂದು ಹತ್ತು ನಿಮಿಷಕ್ಕೆ ಜೋರು ಮಳೆನೇ ಬರ್ತಿರ್ತೈತಿ. ಇಲ್ಲ ಅಂದ್ರೆ ನಾವು ಪಕ್ಕ ನಾನು ಶ್ರೇಯಸ್ಸು ಫುಲ್ ತೋರ್ಸ್ಕೊಂಡು ಬರೋದು ಆಗ್ತಿತ್ತು.
ಮತ್ತೊಮ್ಮೆ ತಮ್ಮೆಲ್ರಿಗೂ welcome back. ಈಗ ನೋಡ್ರಿ ಸಾಯಂಕಾಲ ಆಲ್ರೆಡಿ ಆರು ಗಂಟೆ ಆಯಿತು. ಸೊ ಸಂಜೆ ಸ್ವಲ್ಪ ಒಂದು ಹತ್ತು ನಿಮಿಷ ರಿಲ್ಯಾಕ್ಸ್ ಮಾಡಿದ್ನಿ, ಹೊರಗಡೆ ಹೋಗಿ ಬಂದಿದ್ನಲ್ಲ ಹಾಗಾಗಿ. ಚಿಂಟು ಬಂದು ಆಲ್ರೆಡಿ ಒಂದೂವರೆ ತಾಸು ಆಯಿತು. ನೋಡ್ರಿ ಈಗ ಹಾಲ್ದಾಗ ಅದ ನಾವು ತೋರಿಸ್ತೇನೆ ನೋಡ್ರಿಲ್ಲೇ ಕುಂತನು. ಆರು ಗಂಟೆಗೆ ಓದ್ಕೊಳಕ್ಕೆ ಶುರು ಮಾಡು ಅಂತ ಹೇಳಿದ್ರು ಗೇಮ್ ಆಡತ್ತಾನ ಲ್ಯಾಪ್ಟಾಪ್ದಾಗ. ಮತ್ತು ನಾನು ಲಾಸ್ಟ್ ವ್ಲಾಗ್ ಒಳಗೆ ತೋರಿಸಿದ್ನಿ ಟೀ ಶರ್ಟ್ ತರಿಸಿದ್ದು, ಇದು ಅವ್ನ ಫೇವ್ರೇಟ್ ಆಗಿಬಿಟ್ಟೈತಿ ಡ್ರೆಸ್ಸು.
ಇನ್ನೊಂದೆರಡು ಇದೇ ಥರ ತರಿಸ್ಬೇಕಂತ ಅಂದ್ಕೊಂಡೇನಿ. ಯಾಕಂದ್ರೆ ಎಲ್ರಿಗೂ ಗೊತ್ತು, ಅವನು ಬನಿಯನ್ ಬಿಟ್ಟು ಇನ್ನೇನು ಹಾಕ್ಕೊಳ್ಳೋದೇ ಇಲ್ಲ ಮನ್ಯಾಗ. ಬನಿಯನ್ನು ಒಂದು ಅಂಡರ್ವೇರ್ ಅಷ್ಟೇ ಒಂದು. ಈ ನೆಪದಾಗಾದರೂ <laughs> ಡ್ರೆಸ್ ಹಾಕೋತಾನೆ ಮನ್ಯಾಗ ಅಂಥೇಳಿ. ಇದನ್ನು ತಂದಾಗಿಂದ ಡೈಲಿ ಅದನ್ನ ಬೆಳಗ್ಗೆ ವಾಶ್ ಮಾಡಿ ಹಾಕೋದು, ಸಾಯಂಕಾಲ ಇದನ್ನ ಹಾಕ್ಕೊಳ್ಳೋದು ಮಾಡಾಕತ್ತಾನು. ಅಲ್ಲ ಚಿಂಟು, ನಿನ್ನ ಫೇವ್ರೇಟ್ ಡ್ರೆಸ್ ಇದು. ಇಂಥವ ಒಂದು ಎರಡು ಮೂರು ಡ್ರೆಸ್ ತರಿಸ್ಬಿಟ್ರೆ ಇನ್ನು ಡೈಲಿ ವೇರ್ ಇದನ್ನು ಹಾಕ್ಕೊಳಕ್ಕೆ ಶುರು ಮಾಡ್ತಾನೆ ಇವನ್ನ. ಏನದು ಒಳ್ಳೆ ಒಂದು ಪೆಟ್ಟು ಥರ ಪ್ರೀತಿ ಮಾಡಕತ್ತಾನ ಹಂಗೆ ಈ ಡ್ರೆಸ್ಗೆ. ತಿನ್ಬೇಕಾದ್ರೆ ಒಂಚೂರು ಏನೂ ಹತ್ತಬಾರ್ದು, ಮತ್ತು ಅಲ್ಲಿ ಇಲ್ಲಿ ಕುತ್ಕೋಬೇಕಾದ್ರೆ ಧೂಳಾಗ್ತೈತೇನೋ ಅನ್ನೋ ಥರ ಯೋಚನೆ ಮಾಡಿ ಮಾಡಿ ಹಾಕ್ಕೊಳತ್ತಾನೆ ಈ ಡ್ರೆಸ್ನ. ನೋಡ್ರಿ ಈಗ ಹಾಲಿನ ಪುಡಿ ತಿನ್ನತ್ತಾನು. ಹಾಲಿನ ಪುಡಿ ಅಂದ್ರೆ ಅವನಿಗೆ ಫೇವ್ರೆಟ್ಟು. ಯಾವಾಗ ಯಾವಾಗಾದರೂ ಈ ಥರ ಟೈಮ್ ಪಾಸ್ಗೆ ತಿನ್ನೋದು. ಹಂಗೆ ಈಗ ಸಾಯಂಕಾಲ ಏನಾದರೂ ತಿನ್ನಕ್ಕೆ ಮಾಡಬೇಕು ಅಂತ ಅಂದ್ಕೊಂಡೇನಿ. ಬೋಂಡ ಮಾಡ್ಬೇಕಂತ ಅಂದ್ಕೊಂಡೇನಿ, ಆಲೂ ಬೋಂಡ. ಯಾಕಂದ್ರೆ ಈ ಚಳಿ ವೆದರ್ಗೆ ಏನಾದರೂ ತಿನ್ಬೇಕಂತ ಅನಿಸ್ತಿರ್ತೈತಲ್ಲ, ಹಾಗಾಗಿ ಬೆಳಗ್ಗೆ ನಾನು ದೋಸೆ ಮಾಡಿದ್ನಿ. ದೋಸೆ ಜೊತೆ ಆಲೂಗಡ್ಡೆ ಪಲ್ಯ ಮಾಡಿದ್ನಲ್ಲ, ಸ್ವಲ್ಪ ಜಾಸ್ತಿನೇ ಐತಿ. ಅದನ್ನು ನಾನು ಬೋಂಡ ಮಾಡ್ಬೇಕಂತ ಅಂದ್ಕೊಂಡೇನಿ, ಆಲೂ ಬೋಂಡ. ಮತ್ತು ನಮ್ಮ ಚಿಂಟುಗೂ ಏನಾದರೂ ತಿನ್ಬೇಕು ಅನ್ಸತ್ತಂತ ಈಗ ಬಿಸಿ ಬಿಸಿಯಾಗಿ ಅದನ್ನು ಹಾಕಿ ಕೊಡ್ಬೇಕು ಅಂದ್ಕೊಂಡೇನಿ. ಮತ್ತು ನಮ್ಮ ಮನೆಯವರು ಈಗ ಟೀ ಟೈಮಿಗೆ ಬರ್ತಾರಲ್ಲ, ಎಲ್ರಿಗೂ ಆಗ್ತೈತಿ. ಇಷ್ಟಿಷ್ಟೇ ಒಂದು ನಾಲ್ಕು ನಾಲ್ಕು ಬೋಂಡ ತಿಂದ್ಬಿಟ್ರೆ ಈ ಚಳಿಗೆ ಬಿಸಿ ಬಿಸಿಯಾಗಿ ತಿಂದಂಗೂ ಅನ್ನಿಸ್ತತಿ ಅಂಥೇಳಿ. ನಿನ್ನೆ ಏನಾಯಿತು, ಒಂಚೂರು ಲೇಟ್ ಮಾಡ್ದೆ, ಆರೂವರೆ ಮುಂದೆನೋ. ಹೋಮ್ವರ್ಕ್ ಭಾಳ ಅಂದ್ರೆ ಭಾಳ ಇತ್ತು ಜಾಸ್ತಿ. ಹನ್ನೊಂದರ ಮಟ್ಟ ಕುತ್ಕೊಂಡ ನಿನ್ನೆ ಹೋಮ್ವರ್ಕ್ ಮಾಡೋಕೆ. ಅದಕ್ಕೆ ಆ ಥರ ಆಗೋದು ಬೇಡ, ಬೇಗ ಹೋಮ್ವರ್ಕ್ ಶುರು ಮಾಡು, ಬೇಗ ಫ್ರೀ ಆಗ್ತಿ ಅಂತ ಹೇಳತ್ತೇನೆ ಅವನಿಗೆ.
ಹಂಗೆ ಈಗ ಆಲೂ ಬೋಂಡ ಮಾಡೋಣ ಅಂದ್ಕೊಂಡು ಪ್ರಿಪ್ರೇಷನ್ ಶುರು ಮಾಡತ್ತಿದ್ನಿ. ಸಂಜೆ ಆದ್ರೆ ಎಲ್ರಿಗೂ ಹಸಿವು ಆಗೇ ಬಿಟ್ಟಿರ್ತೈತಿ. ಈಗ ಚಳಿಗಂತೂ ಸಿಕ್ಕಾಪಟ್ಟೆ ಹಸಿವು ಅನ್ನಿಸ್ತತಿ. ಏನಾದರೂ ಲೈಟಾಗಿ ತಿಂದರೆ ಸಾಕು, ಮತ್ತು ಏನು ಅನಿಸೋದಿಲ್ಲ. ಇಲ್ಲ ಅಂದ್ರೆ ಒಂದು ಐದು ಗಂಟೆ ನಾಲ್ಕೂವರೆಯಿಂದನ ಏನಾದರೂ ತಿನ್ಬೇಕು ತಿನ್ಬೇಕು ಅನ್ಸೋಕೆ ಶುರು ಆಕತಿ. ನನ್ನ ಫೇವ್ರೇಟ್ ಕಡಾಯಿ ಒಳಗೀಗ ಬೋಂಡ ಮಾಡತ್ತೇನೆ. ಒಂದು ಆರರಿಂದ ಏಳು ಚಮಚದಷ್ಟು ಕಡಲೆ ಹಿಟ್ಟನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ಕೊಳಕತ್ತೇನೆ. ಆಲೂಗಡ್ಡೆ ಪಲ್ಯ ಎಷ್ಟೈತಲ್ಲ ಅದ್ರ ಮೇಲೆ ಡಿಪೆಂಡು ಕಡಲೆ ಹಿಟ್ಟನ್ನು ಎಷ್ಟು ಸೇರಿಸ್ಕೋಬೇಕಂತ ಹೇಳಿ. ಮತ್ತು ಬಜ್ಜಿ ಬೋಂಡಾಕ ಕಡಲೆ ಹಿಟ್ಟಿನ ಕ್ವಾಲಿಟಿ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗ್ತೈತಿ. ಸ್ವಲ್ಪ ಈಗ ಅಜ್ವೈನನ್ನು ಸೇರಿಸ್ಕೊಂಡೇನಿ. ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸ್ವಲ್ಪ ಅರಿಶಿನ ಕಲರ್ಗೆ, ಹಂಗೆ ಒಂದೆರಡು ಚಿಟಿಕೆಯಷ್ಟು ಸೋಡಾ, ಇದರಿಂದ ಬೋಂಡ ಗರಿ ಗರಿಯಾಗಿ ಬರ್ತಾವು. ಅರ್ಧ ಚಮಚದಷ್ಟು ಧನಿಯಾ ಪುಡಿ, ಹಂಗೆ ಸ್ವಲ್ಪ ಗರಂ ಮಸಾಲ, ಟೇಸ್ಟು ಘಮ ಘಮ ಅಂತವು. ಹಾಗಾಗಿ ಈಗ ಕಡಲೆ ಹಿಟ್ಟನ್ನು ಎಲ್ಲ ಇಂಗ್ರೀಡಿಯೆಂಟ್ಸ್ ಜೊತೆ ಚೆಂದಾಗೆ ಒಂದು ರೌಂಡ್ ಮಿಕ್ಸ್ ಮಾಡ್ಕೋಬೇಕು ಸ್ಪೂನಿಂದ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಮಿಕ್ಸ್ ಮಾಡ್ಕೊಂತ ನೋಡಿರಿ, ಗಂಟಾಗ್ದಂಗೆ ಕಲಿಸ್ಕೋಬೇಕಾಗ್ತೈತಿ.
ಬೋಂಡ ಮಾಡೋಕ್ಕೇನು ಭಾಳ ಟೈಮ್ ಹತ್ತೋದಿಲ್ಲ ರೀ, ಆಲೂಗಡ್ಡೆ ಪಲ್ಯ ರೆಡಿ ಇದ್ಬಿಟ್ರೆ. ಇವತ್ತು ಸ್ವಲ್ಪ ನಾನು ದೋಸೆಗೆ ಪಲ್ಯ ಜಾಸ್ತಿನೇ ಮಾಡಿಬಿಟ್ನಿ, ಮತ್ತು ಇನ್ನೇನು ಎಕ್ಸ್ಟ್ರಾ ಮಾಡೋದು ಅಂದ್ಕೊಂಡು ಇದನ್ನೇ ನಾನು ಬೋಂಡ ಮಾಡಕತ್ತೇನೆ. ಮತ್ತು ಹಿಟ್ಟು ಯಾವ ರೀತಿ ಇರಬೇಕಂದ್ರೆ ಪೂರ್ತಿ ನೀರು ಇರಬಾರ್ದು, ಪೂರ್ತಿ ಗಟ್ಟಿಯಾಗಿಯೂ ಇರಬಾರ್ದು. ನೀರು ನೀರಾತಂದ್ರೆ ಪಲ್ಯ ಜೊತೆ ಹಿಟ್ಟು ಸರಿಯಾಗಿ ಅಂಟ್ಕೊಳ್ಳೋದಿಲ್ಲ. ಸೊ ಈಗ ಹಿಟ್ಟನ್ನ ಕಲಿಸ್ಕೊಂಡಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ಆಲೂಗಡ್ಡೆ ಪಲ್ಯನ ಒಂದೊಂದು ಉಂಡೆ ಮಾಡಿ ಇಡಾಕತ್ತೇನೆ. ಇದಕ್ಕಿಂತ ಸಣ್ಣದು ಉಂಡೆ ಮಾಡಿದ್ರೂ ಚಲೋ ಆಗ್ತೈತಿ, ಯಾಕಂದ್ರೆ ನಾವು ಎಣ್ಣೆ ಒಳಗೆ ಫ್ರೈ ಮಾಡ್ಕೋತೇವಲ್ಲ, ಆವಾಗ ಉಬ್ಬಿ ಬಿಡ್ತಾವು ಬೋಂಡ. ಇದಕ್ಕಿಂತ ಒಂದು ಸ್ವಲ್ಪ ಸಣ್ಣದು ಮಾಡ್ಕೊರಿ ನೀವು. ನೋಡ್ರಿ ಈಗ ಎಲ್ಲನೂ ಉಂಡೆ ಮಾಡಿ ಇಟ್ಕೊಳತ್ತೇನೆ. ಇಷ್ಟೇ ಇಷ್ಟು ಪಲ್ಯ ಐತಿ, ಆದ್ರೆ ಬೋಂಡ ಮಾತ್ರ ಎಷ್ಟೊಂದು ಆಗ್ತಾವೆ ನೋಡ್ರಿ ಈಗ ಇದ್ರಾಗ. ಈಗ ಒಂದೊಂದೇ ಆಲೂಗಡ್ಡೆ ಪಲ್ಯ ಉಂಡೆ ಏನು ಮಾಡಿಟ್ಟೇನಲ್ಲ ಅದನ್ನು ಚೆಂದಾಗೆ ಕಡಲೆ ಹಿಟ್ಟು ಜೊತೆ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮ್ಯಾಲೆಲ್ಲ ಕಡಲೆ ಹಿಟ್ಟು ಅಂಟ್ಕೋಬೇಕು. ಈ ರೀತಿ ಮಾಡ್ಕೊಂಡಾದಮೇಲೆ ಕಾದಿರುವಂಥ ಎಣ್ಣೆ ಒಳಗೆ ಮೀಡಿಯಮ್ ಉರಿ ಇಟ್ಕೊಂಡು ಚೆಂದಾಗೆ ಫ್ರೈ ಮಾಡ್ಕೋಬೇಕು. ಉರಿ ಜೋರು ಇಟ್ಕೋಬೇಡ್ರಿ, ಯಾಕಂದ್ರೆ ಹೊತ್ತು ಬಿಡ್ತಾವು, ಕಡಲೆ ಹಿಟ್ಟು ಹಸಿ ಹಸಿನ ಉಳ್ದು ಬಿಡ್ತೈತೆ. ಹಾಗಾಗಿ ಮೀಡಿಯಮ್ ಉರಿ ಒಳಗೆ ಚೆಂದಾಗೆ ಬೋಂಡಾನ ಫ್ರೈ ಮಾಡ್ಕೋಬೇಕು. ಕಲರ್ ಈ ಥರ ಬರ್ಬೇಕು ನೋಡ್ರಿ ಮೇಲ್ಗಡೆ, ಅಂದ್ರನ ಚೆಂದಾಗೆ ಫ್ರೈ ಆಗಿದೆ ಒಂದಂಗೆ. ನೋಡ್ರಿ ಇಷ್ಟಾದ್ರೆ ಗರಿ ಗರಿಯಾದ ಆಲೂಗಡ್ಡೆ ಬೋಂಡ ರೆಡಿ ಆದಂಗನ. ಕಲರ್ ಕೂಡ ನಾವು ಹೊರಗಡೆ ಹೋಟ್ಲೊಳಗೆಲ್ಲ ತಿಂತೇವಲ್ಲ ಅದೇ ರೀತಿ ಬಂದವು. ಸೊ ನೆಕ್ಸ್ಟ್ ಬ್ಯಾಚ್ ಕೂಡ ನಾನು ಅದೇ ರೀತಿ ಮಾಡ್ಕೊಂಡೇನಿ. ಇದಕ್ಕಿಂತ ಸಣ್ಣ ಉಂಡೆ ನೀವು ಮಾಡ್ಕೋರಿ, ಆಲೂಗಡ್ಡೆ ಪಲ್ಯದ ಉಂಡೆ ಮಾಡ್ಕೋತಿರಲ್ಲ ಆವಾಗ, ಯಾಕಂದ್ರೆ ಭಾಳ ದೊಡ್ಡ ಆಗಿಬಿಡ್ತಾವು. ಸೊ ಫೈನಲಾಗಿ ನೋಡಿರಿ ಇಷ್ಟಕ್ಕೊಂಡ ಆಲೂ ಬೋಂಡ ಆಗಿದಾವು.
ನಮ್ಮ ಚಿಂಟು ಈಗ ಬೋಂಡಾ ಟೇಸ್ಟ್ ನೋಡತ್ತಾನು. ಎಲ್ಲದಕ್ಕೂ ಅವನಿಗೆ ಸಾಸ್ ಬೇಕೇ ಬೇಕು ಅಲ್ಲ ಚಿಂಟು? ನಿಂಗೆ ಸಾಸ್ ಇಷ್ಟ ಅಲ್ಲ? ಹಂಗೆ ಮಾಡಬೇಡ, ಹಂಗೆ ತಿನ್ನು, ಬಿಸಿ ಬಿಸಿಯಾಗಿದಾವೆ. ಹೆಂಗದಾವಪ್ಪ? ಚಲೋ ಆಗ್ಯಾವ. ಖಾರ ಸ್ವಲ್ಪ ಕಡಿಮೆನೇ ಹಾಕಿರ್ತೇನೆ. ನಮ್ಮ ಮನೆಯೊಳಗೆ ಖಾರ ಯಾರೂ ತಿನ್ನೋದಿಲ್ಲ. ಒಂಚೂರು ಖಾರ ಆದರೂ ಒಂಥರ ತಿನ್ನಕ್ಕೆ ಕಷ್ಟಪಟ್ಟವ್ರಂಗೆ ಮಾಡ್ತಾರೆ. ಹಿಡ್ದೈತೋ ತಿನ್ನ, ಅದೇನಷ್ಟು ಖಾರ ಇಲ್ಲ. ನನಗಂತೂ ಖಾರ ಭಾಳ ಇಷ್ಟ. ನಾನು ಮೆಣಸಿನ್ಕಾಯಿ ಬಜ್ಜಿನೇ ತಿಂತೇನೆ, ನಂಗೆ ಅಷ್ಟಿಷ್ಟ ಖಾರ ಅಂದ್ರೆ. ನಮ್ಮ ಮನೆಯೊಳಗೆ ನನ್ನ ಬಿಟ್ಟರೆ ಇನ್ಯಾರೂ ಖಾರ ಅಷ್ಟು ತಿನ್ನೋದಿಲ್ಲ.